ಈತ ಸುದೀಪ್ ಅವರ ಮುಂದೆ ವಿನಯ್ಗೆ ಕ್ಯಾಕರ್ಸಿ ಹೋಗ್ದ ಪ್ರತಾಪ್ ಅಂತ ಹೇಳ್ಬೋದು. ಪ್ರತಾಪ್ ಹೋಗದ ಉಗಿತಕ್ಕೆ ತಮ್ಮ ವಿನಯ್ ಕೂಡ ಬೆಚ್ಚಿ ಬಿದ್ದು ಹೋಗ್ತಾನೆ. ಹೌದು, ಒಂದು ಕಡೆ ವಿನಯ್ ಈಗ ಶಾಕ್ ಆದರೆ ಪ್ರತಾಪ್ ಇಲ್ಲಿ ರಾಕ್ಸ್ ಆಗಿದ್ದಾನೆ ಅಂತಲೇ ಹೇಳ್ಬೋದು. ಹಾಗಾದರೆ ಹೇಳಿದ್ದು ಏನಂತಂದರೆ, ಪ್ರತಾಪ್ ನೇರವಾಗಿ ಹೇಳ್ತಾನೆ, ವಿನಯಣ್ಣ ಅವರು ತುಂಬಾ ಅಗ್ರೆಸಿವ್ ಆಗಿ ಆಡ್ತಾರೆ. ಅಷ್ಟೇ ಅಲ್ಲ, ಅವ್ರು ಯಾವ ಥರ ಅಂತಂದರೆ ತಮ್ಮಲ್ಲೇ ಇರುವಂಥವ್ರನ್ನೇ ಚೆನ್ನಾಗಿ ಇಟ್ಕೊಳ್ತಾರೆ. ಹಾಗೆ ಒಂದು ಗುಂಪುಗಾರಿಕೆ ಮಾಡ್ತಾರೆ. ಆ ಗುಂಪಲ್ಲಿ ಅವ್ರು ಏನೇ ತಪ್ಪು ಮಾಡಿದ್ರು ಅವ್ರಿಗೆ ಹೇಳೋಕ್ಕೆ ಹೋಗೋದಿಲ್ಲ, ನೀವು ಮಾಡಿದ್ದೀರ ಸರಿ ಅಂತಲೇ ಹೇಳ್ತಾರೆ. ಕೊನೆಗೆ ಅದೇ ತಪ್ಪುಗಳಿಂದಾಗಿ ಅವ್ರು ಇವತ್ತು ಹೊರಗಡೆ ಹೋಗ್ತಾರೆ. ಅದಕ್ಕೆ ಉದಾಹರಣೆಗೆ ಸ್ನೇಹಿತಿದ್ದಾನೆ, ಈಶಾನಿ ಇದ್ದಾಳೆ, ಮತ್ತು ಇನ್ನು ಕೆಲವರು ಇದ್ದಾರೆ. ಇವುಗಳೆಲ್ಲ ಹೊರಗಡೆ ಹೋಗಿರೋದು ಇದೇ ವಿನಯ್ ಅವರ ಜೊತೆ ಫ್ರೆಂಡ್ಶಿಪ್ ಇಟ್ಕೊಂಡು ಇದೇ ಸಂಘಟನೆಯ ಸ ಒಂದು ಸಂಘ ಮಾಡ್ಕೊಂಡಿರೋದಕ್ಕೆ ಅಂತ ನಾವು ಕೂಡ ಹೇಳ್ತಾನೆ ವಿನಯ್. ಆಗ ಇದನ್ನು ನೇರವಾಗಿ ತಳ್ಳಿ ಹಾಕ್ತಾನೆ. ನಾನು ಯಾರನ್ನ ತಿ ತಪ್ಪುಗಳನ್ನ ತಿದ್ದೋದಕ್ಕೆ ನಾನು ಇಲ್ಲಿ ಬಂದಿಲ್ಲ, ನನ್ನ ಆಟನ ನಾನು ಆಡೋಕ್ಕೆ ಬಂದೀನಿ ಹೊರತು ನೀವು ಹಾಗೆ ಮಾಡಿ ಹೀಗೆ ಮಾಡಿ ಅಂತ ಹೇಳೋದಿಲ್ಲ. ಬೆಡ್ಶೀಟ್ಗಳನ್ನು ಅವ್ರದನ್ನು ನಾನು ಇಟ್ಕೊಂಡಿದ್ದಕ್ಕೆ ಅವನು ಈ ಥರ ಮಾತಾಡ್ತಿದ್ದಾನೆ ಅಂತಲೂ ಕೂಡ ವಿನಯ್ ಆತನ ಮೇಲೆ ಮತ್ತೆ ಆರೋಪವನ್ನು ಮಾಡ್ತಾನೆ. ಕೊನೆಗೆ ಪ್ರತಾಪ್ ಮತ್ತು ವಿನಯ್ ನಡುವೆ ಸಾಕಷ್ಟು ವಿವಾದ ನಡೆಯುತ್ತೆ. ಕೊನೆಗೂ ಪ್ರತಾಪ್ ಗೆಲ್ತಾನೆ ಅಂತಲೇ ಹೇಳ್ಬೋದು.